ಇವತ್ತು ಘನಘೋರವಾದಂಥ ಅಪರಾಧಗಳು ಕಲಬುರಗಿನಲ್ಲಿ ನಡೀತಾ ಇದೆ. ಕಲಬುರಗಿ ಜಿಲ್ಲೆನಲ್ಲಿ ಇಡೀ ರಾಜ್ಯಗಳು ಕೇಳದೇ ಇರತಕ್ಕಂಥ ಘನಘೋರ ಅಪರಾಧಗಳು ಕಲಬುರಗಿನಲ್ಲಿ ನಡೀತಾ ಇದೆ. ಇಲ್ಲೇನು ನಡೀತಾ ಇದೆ? ಲಾ ಅಂಡ್ ಆರ್ಡರ್ ಎಲ್ಲಿದೆ? ಸಚಿವರು ಯಾಕೆ ಮಾತಾಡ್ತಾ ಇಲ್ಲ? ಇವತ್ತು ಹನಿ ಟ್ರ್ಯಾಪ್, ಕಲಬುರಗಿನಲ್ಲಿ ಹನಿ ಟ್ರ್ಯಾಪ್ ಹಗರಣ, ಇದು ಸಣ್ಣ ಹಗರಣ ಅಲ್ಲ. ಇದು ಅನೇಕ ಜನ ಉದ್ಯೋಗಪತಿಗಳಿಗೆ ಹೆದರಿಸಿ ವಿಡಿಯೋಗಳನ್ನು ತೋರಿಸಿ ಬಂದೂಕು ಅವ್ರ ತಲೆ ಮೇಲಿಟ್ಟು ಹಣವನ್ನು ವಸೂಲಿ ಮಾಡಿದ್ದಾರೆ. ಅಮಾಯಕ ಹೆಣ್ಣು ಮಕ್ಕಳಿಗೆ ಇವರೇ ಸ್ವತಃ ರೇಪ್ ಮಾಡಿ ಅವ್ರ ವಿಡಿಯೋಗಳನ್ನು ಮಾಡಿಕೊಂಡು ಅವ್ರು ಇನ್ನೊಬ್ಬರ ಮೇಲೆ ಛೂ ಬಿಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇಲ್ಲಿವರೆಗೂ ಅದರ ಕಿಂಗ್ ಪಿನ್ ಅನ್ನು ಅರೆಸ್ಟ್ ಮಾಡಿಲ್ಲ. ಇದು ಪೊಲೀಸರಿಗೆ, ನಮ್ಗೆ ಪೊಲೀಸರ ಮೇಲೆ, ನಮ್ಗೆ ಈ ಪೊಲೀಸರ ಮೇಲೆ ವಿಶ್ವಾಸ ಇಲ್ಲ.
ಅಲ್ಲ, ಎಲ್ಲರನ್ನೂ ಅರೆಸ್ಟ್ ಮಾಡಿದ್ದಾರೆ ಈಗ.
ಮಾಡಿದಾರಲ್ಲ.
ಎಲ್ಲರನ್ನೂ ಅರೆಸ್ಟ್ ಮಾಡಿದ್ದಾರೆ.
ಹಾ
ಎಲ್ಲರನ್ನೂ ಅರೆಸ್ಟ್ ಮಾಡಿದ್ದಾರೆ.
ಅಲ್ಲ, ಕಿಂಗ್ ಪಿನ್ ಅಂದ್ರೆ ಯಾರು?
ಲೇಟ್ ನೈಟ್ ಆಗಿದೆ ಅರೆಸ್ಟ್.
ಕಿಂಗ್ ಪಿನ್ ಅಂದ್ರೆ ಯಾರು?
ನೋಡ್ರಿ, ನಾನು ಒಂದ್ ಮಾತು ಹೇಳ್ತೀನಿ ಹೇಳ್ತೀನಿ ಅದನ್ನು ಅಣ್ಣ ಸ್ವಲ್ಪ ತಾಳ್ರಿ. ನಿನ್ನೆ ರಾತ್ರಿ ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಬಹಳ ಒಳ್ಳೇದು. ಆದ್ರೆ ಕಣ್ಣೊರ್ಸ್ಲಿಕ್ಕೆ ಅರೆಸ್ಟ್ ಮಾಡಿದ್ರೆ ನಾವು ಒಪ್ಪೋದಿಲ್ಲ. ನಾವು ಈಗಲೂ ಹೇಳ್ತೀವಿ, ಕೊಲೆ ಬೆದರಿಕೆಗಳು, ಮತ್ತೆ ಇಲ್ಲಿಗಲ್ ಗನ್ಗಳು, ಇಲ್ಲಿಗಲ್ ವೆಪನ್ಗಳು ಅವ್ರ ಹತ್ರ ಇಟ್ಕೊಂಡಿದ್ದಾರೆ, ಕೊಲೆ ಬೆದರಿಕೆ ಹಾಕಿದ್ದಾರೆ. ಹಿಂಗೆ ಪಿಸ್ತೂಲ್ ಹಿಡಿದು ಅನೇಕ ಜನ ವ್ಯಾಪಾರಸ್ಥರು ನಡುಗ್ತಾ ಇದ್ದಾರೆ ಇವತ್ತು, ನಾವೇನ್ ಮಾಡ್ಬೇಕು ಅಂತೇಳಿ ಇಜ್ಜತ್ ಗಂಜಿ. ಇವತ್ತು ಅದ್ರ ಜೊತೆಗೆ ಅನೇಕ ಜನ ಹಿರಿಯ ಅಧಿಕಾರಿಗಳನ್ನ ಬಲೆಗೆ ಹಾಕಿದ್ದಾರೆ. ನೀವೇನ್ ಮಾಡ್ತಾ ಇದ್ದೀರಿ ಹಾಗಿದ್ರೆ? ನಿಮ್ದು ಕೈವಾಡ ಇದೆಯಾ ಅಂತ ನಾನು ಕೇಳ್ತೀನಿ ಕಾ ಸರ್ಕಾರಕ್ಕೆ. ಯಾಕೆಂದ್ರೆ ರಾಜ್ಯದಲ್ಲಿ ಅದೇ ಮಾಡ್ತಾ ಇದ್ದೀರಿ ನೀವೆಲ್ಲ ಕಡೆ. ನಿಮ್ದೇನಾದ್ರೂ ಕುಮ್ಮಕ್ಕಿದೆಯಾ ಸಚಿವರೇ? ನೀವು ಇದನ್ನ ಇಲ್ಲಿ ಪ್ರಸ್ತುತಪಡಿಸ್ರಿ ಕುಮ್ಮಕ್ಕಿದ್ರೆ. ಮತ್ತು ಇದು ಇಲ್ಲಿ ನಮ್ಗೆ ಇಲ್ಲಿ ಪೊಲೀಸ್ ಇಲಾಖೆ ಕಲಬುರಗಿ ಜಿಲ್ಲೆನಲ್ಲಿ ಇದು ಕಾಂಗ್ರೆಸ್ ಕೈಗೊಂಬೆಯಾಗಿ ವರ್ತನೆ ಮಾಡ್ತಾ ಇರುವಂಥದ್ದು. ನಾವು ಈ ಒಂದು ಪ್ರಕರಣ ಏನಿದೆ, ಹನಿಟ್ಯಾಪ್ ಪ್ರಕರಣ, ಇದು ನಿಜವಾಗಿ ಬೆಳಕಿಗೆ ಬರಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು. ನಡುಗ್ತಾ ಇರುವಂಥ ರೈತರು, ಅಧಿಕಾರಿಗಳು ಮತ್ತು ಪಾಪ ಆ ಹೆಣ್ಮಗಳು ಹತ್ಕೊಂಡು ಕಣ್ಣೀರು ಸುರಿಸಿ ಅವತ್ತು ಹೇಳಿದಾಳೆ, ಅವಳಿಗೂ ಕೂಡ ರಕ್ಷಣೆ ಸಿಗಬೇಕು, ಅವಳನ್ನು ಕೊಲೆ ಬೆದರಿಕೆ ಹಾಕಿದ್ದಾರೆ ಅಂತ ಹೇಳಿ ನಮ್ಗೆ ಗೊತ್ತಿದೆ
ಅಲ್ಲ ಸರ್, ಅದು ಆಗ ನಾಲ್ಕು ದಿವಸ ಆಯ್ತು ಇವತ್ತು ಹೇಳತ್ತೀರಿ ನೀವು.
ಸರ್.
ನಾಲ್ಕು
ನೋಡಿ,
ಅಲ್ಲರಿ,
ದಿವಸದಿಂದ ಕೂಡ ಒಬ್ಬರೇ ಒಬ್ಬ ನಿಮ್ಮವರಾಗ್ಲಿ, ನಿಮ್ಮಲ್ಲಿ ಕಾನೂನು ಸುವ್ಯವಸ್ಥೆ ಬಗ್ಗೆ ಆಗ್ಲಿ, ಹೆಣ್ಮಕ್ಳು ಅನ್ಯಾಯ ಆದಾಗ
ಅಲ್ಲ
ಮಾಡ್ತೀವಿ ಸರ್, ಅದಕ್ಕೆ
ಅಲ್ಲ ರೀ
ಒಂದಿನನೂ ನಮ್ಮ ಡಿ ಜಿ ಯಾರು ಬರಲ್ಲ.
ನಾವು ಗಮನ ಕೊಟ್ಟಿದ್ದೀವಿ ಸರ್.
ಅಲ್ಲ ರೀ, ಜೇವರ್ಗಿ ಒಳಗೆ ಒಬ್ಬ ಅಧೀಕ್ಷಕ ಸುಸೈಡ್ ಮಾಡ್ಕೊಂಡು ಸುಸೈಡ್ ಅಟೆಂಪ್ಟ್ ಆಯಿತು.
ಈಗ ಅಟೆಂಪ್ಟ್ ಆಗಿದೆ, ನಾನು ಅದನ್ನೇ ಬರ್ತಾ ಇದ್ದೀನಿ, ಸಬ್ಜೆಕ್ಟಿಗೆ ಬರ್ತಾ ಇದ್ದೀನಿ.
ಒಂದು ಒಬ್ಬರು ಅಲ್ಲ, ನೀವು ಏನು ಆ ವಿಷಯನೇ ಎತ್ತ ಇಲ್ಲ ನೀವು.
ಇಲ್ಲ ಅಣ್ಣ, ಅದಕ್ಕೆ ಬಂದಿದ್ದೀವಿ ಇವತ್ತು ನಾವು ಸರ್.
ಏನು ಎಂಥ ಸೀರಿಯಸ್ ಮ್ಯಾಟ್ರ, ಹಾಂ, ಏನೇನೋ ಹೇಳ್ತೀರಪ್ಪ ನೀವು.
ಈಗ ಸದಸ್ಯತ್ವ ಅಭಿಯಾನ, ಮಳೆ ಮತ್ತೊಂದು ಕಾರಣಕ್ಕೆ ನಾವು ಜಿಲ್ಲಾಧ್ಯಕ್ಷರು ಗಣೇಶ ಹಬ್ಬ ಇವೆಲ್ಲ ಇರೋದ್ರಿಂದ ನಾವು ಬೇರೆ ಬೇರೆ ಕಡೆ ಒಂದು ಸ್ವಲ್ಪ ಬ್ಯುಸಿಯಾಗಿದ್ವಿ, ಎರಡು ದಿನ ತಡ ಆಗಿದೆ.
ಏನು ಮಾಡ್ತೀರಿ ಹೇಳ್ರಿ. ಹಾಂ,
ಆದರೆ ನಾವು ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ಕೂಡ ಜನರ ಪರವಾಗಿ ಜನರ ಪರವಾಗಿ ದನಿ ಎತ್ತಕ್ಕಂಥವ್ರು ನಾವು. ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರು ತೀರ್ಮಾನ ಮಾಡಿದ್ರು ನಿನ್ನೆ ರಾತ್ರಿ, ಇಲ್ಲ ಇದು ಒಂದು ಜ್ವಲಂತ ಸಮಸ್ಯೆಗಳು ಈ ಕಲಬುರಗಿನಲ್ಲಿ ನಡೀತಾ ಇದ್ದಾವೆ, ತಕ್ಷಣ ಇದು ಆಗ್ಬೇಕು ಅಂತೇಳಿ. ಅದಕ್ಕೆ ಇವತ್ತು ನಾವು ಸರ್ಕಾರಕ್ಕೆ ಹೇಳ್ತೇವೆ, ಇದನ್ನ ಏನು ಹನಿಟ್ಯಾಪ್ ಹಗರಣ ಇದೆ, ಇದನ್ನ ಸಿ ಬಿ ಐ ತನಿಖೆ ಕೊಡಬೇಕು. ಕಲಬುರಗಿ ಸೇರಿದಂತೆ ಇಡೀ ರಾಜ್ಯದ ಏನೇ ನಡೀತಾ ಇದೆ, ಯಾಕೆಂದ್ರೆ ಇದು ಬರೀ ಕಲಬುರಗಿಗೆ ಅಷ್ಟೇ ಮೀಸಲಾಗಿದೆಯಾ ಅಂತ ಅನ್ನುವಂಥದ್ದು ಈಗ ಉಳಿದಿಲ್ಲ ಇದು. ಹಂಗಾಗಿ ನಮ್ಗೆ ಅನುಮಾನಗಳು ಕಾಡ್ತಾ ಇದ್ದಾವೆ. ಎಸ್ ಐ ಟಿ ಕಣ್ಣೊರೆಸಿ ಎಸ್ ಐ ಟಿಗಳನ್ನು ಮಾಡಿ ಅವನ್ನು ಮುಚ್ಚಾಕ್ತಕ್ಕಂಥ ಕೆಲಸಗಳನ್ನು ಕೆಲವು ಮಾಡಿದ್ರು ಇವರು. ಹಿಂದಿನ ಸಂದರ್ಭದಲ್ಲೂ ಕೂಡ ಯಾವುದೋ ಒಂದು ಇದನ್ನ ಸಂಸ್ಥೆಯನ್ನು ರಚನೆ ಮಾಡಿ ಅವರು ಎಲ್ಲ ಕ್ಲೀನ್ ಚೀಟನ್ನು ಕಾಂಗ್ರೆಸ್ನವ್ರು ಕೊಟ್ಕೊಳ್ಳೋ ಅಂತ ಕೆಲಸವನ್ನು ಮಾಡಿದರು. ಈಗಲೂ ಕೂಡ ನಮಗೆ ಎಸ್ ಐ ಟಿ ಅವಶ್ಯಕತೆ ಇಲ್ಲ ಮತ್ತು ಇದನ್ನ ಕರ್ನಾಟಕ ಪೊಲೀಸರು ಹೊರತುಪಡಿಸಿ ಸಿ ಬಿ ಐ ತನಿಖೆಗೆ ಒಪ್ಪಿಸ್ಬೇಕು. ಯಾಕಂದ್ರೆ ಮಹಾರಾಷ್ಟ್ರದ ಹೆಣ್ಮಗಳಿದ್ದಾಳೆ ಇದರಲ್ಲಿ, ಮಹಾರಾಷ್ಟ್ರದ ಹೆಣ್ಮಗಳು ಮತ್ತೆ ಬಹಳಷ್ಟು ಜನ ಗೋವಾ, ಬೇರೆ ಬೇರೆ ರಾಜ್ಯದ ಹೆಣ್ಣು ಮಕ್ಕಳು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂಥದ್ದು ಬೆಳಕಿಗೆ ಬಂದಿದೆ. ಮತ್ತು ಅಕ್ಕಪಕ್ಕದ ಗಡಿ ಭಾಗದ ಉದ್ಯಮಪತಿಗಳನ್ನು ಕೂಡ ಇದರಲ್ಲಿ ಕೆಡವಿದ್ದಾರೆ ಅನ್ನುವಂಥದ್ದು ಗಮನಕ್ಕೆ ಬರ್ತಾ ಇದೆ. ಇದೊಂದು ಬಹಳ ದೊಡ್ಡ ಇದು. ಈ ಇದ್ರ ಬಗ್ಗೆ ಯಾಕೆ ಚಕಾರ ಎತ್ತಾ ಇಲ್ಲ, ನಮ್ಮ ಜಿಲ್ಲೆಯ ಸಚಿವರು ಯಾಕೆ ಮಾತಾಡೋದಿಲ್ಲ, ನನಗೆ ಅರ್ಥ ಆಗಿಲ್ಲ. ಅದಕ್ಕೆ ಇದರಲ್ಲಿ ನಿಜವಾಗೂ ಕಿಂಗ್ ಪಿನ್ ಯಾರಿದ್ದಾರೆ ಅನ್ನೋಂಥದ್ದನ್ನು ಕಂಡುಹಿಡಿಬೇಕಾಗಿದೆ. ಇನ್ನು ಬರೀ ಇವರೇನಾ ಅರೆಸ್ಟ್ ಮಾಡಿದವರು ಇಷ್ಟೇ ಜನನ ಅಥವಾ ಯಾರ್ಯಾರಿದ್ದಾರೆ, ಏನೇನು ನಡೀತಾ ಇದೆ ಇಲ್ಲಿ, ಜನ ಹೆದರ್ತಾ ಇದ್ದಾರೆ. ಸುಳ್ಳು ಕೇಸ್ಗಳನ್ನು ಹಾಕ್ತಕ್ಕಂಥ ಕೆಲಸ ನಿರಂತರವಾಗಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಆಗಿದೆ. ಯಾರು ಅಪರಾಧಿಗಳಿದ್ದಾರೆ ಅವರನ್ನ ಬಿಡತಕ್ಕಂಥ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ನಾವು ಇದನ್ನು ಕೂಡ ಒಂದು ವಿಶೇಷವಾದಂಥ ಪ್ರಕರಣ ಇದು ಸಿ ಬಿ ಐ ಕೊಡಬೇಕು. ಸಿ ಬಿ ಐ ಒಪ್ಪಿಸದೇ ಇದ್ರೆ ದೊಡ್ಡ ಪ್ರಮಾಣದಲ್ಲಿ ಕಲಬುರಗಿ ಜಿಲ್ಲೆ, ಕಲಬುರಗಿ ವಿಭಾಗ ಅಷ್ಟೇ ಅಲ್ಲ, ರಾಜ್ಯಾದ್ಯಂತ ಇದರ ಹೋರಾಟವನ್ನು ಕೂಡ ತಗೋಬೇಕಾಗತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೂಡ ನಾವು ಸರ್ಕಾರಕ್ಕೆ ಕೊಡ್ತಾ ಇದ್ದೀವಿ. ಅದಕ್ಕೆ ಇವತ್ತು ಏನು ಹದಿನೇಳನೇ ತಾರೀಕು ಕ್ಯಾಬಿನೆಟ್ ಇಲ್ಲಿ ನಡೆಯೋದಿದೆ, ಆ ಕ್ಯಾಬಿನೆಟ್ನಲ್ಲಿ ಈ ಕಲಬುರಗಿಯ ಹನಿಟ್ರ್ಯಾಪ್ ಪ್ರಕರಣವನ್ನ ಸಿ ಬಿ ಐ ಒಪ್ಪಿಸುವಂತ ತೀರ್ಮಾನವನ್ನು ಸರ್ಕಾರ ತಗೊಳ್ಬೇಕು ಅನ್ನುವಂಥದ್ದನ್ನ ಭಾರತೀಯ ಜನತಾ ಪಾರ್ಟಿ ಒತ್ತಾಯ ಮಾಡುತ್ತೆ. ಮತ್ತು ಯಾರು ಹೆದರಿದ್ದಾರೆ, ನಾನು ಇವತ್ತು ಸಂತ್ರಸ್ತರಿಗೂ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ, ನಿಮ್ಮ ಪರವಾಗಿದ್ದೇವೆ, ನ್ಯಾಯದ ಪರವಾಗಿ ನಾವಿದ್ದೇವೆ. ನೀವು ಧೈರ್ಯದಿಂದ ಬಂದು ನಿಮ್ಗೆ ಆದಂಥ ನೋವುಗಳನ್ನು ನೀವು ಹೇಳ್ಕೊಳ್ಳುವಂಥ ಅವಕಾಶ ಒದಗಿಸಿಕೊಡುವಂಥ ಕೆಲಸ ಸಿ ಬಿ ಐ ಕೊಟ್ಟರೆ ಮಾತ್ರ ಆಗುತ್ತೆ. ಅದಕ್ಕೆ ಯಾಕೆಂದ್ರೆ ಬಹಳಷ್ಟು ಜನ ಹೆದರಿ ಹೇಳಕ್ತಲ್ಲ, ಯಾಕಂದ್ರೆ ಪೊಲೀಸರು ಯಾವಾಗ ಇವ್ರ ಹೇಳಿಕೆಗಳನ್ನ ಹೊರಗಡೆ ಲೀಕ್ ಮಾಡ್ತಾರೋ ಗೊತ್ತಿಲ್ಲ.
ಯಾಕೆ ಅಂತ ಹೇಳಿದ್ರೆ, ಹಾಗಾಗಿ ಅನೇಕ ಜನ ಅವರು ಕೂಡ ಮಾಡ್ತಾ ಇದ್ದಾರೆ. ಇವತ್ತು ಸಂತ್ರಸ್ತರಾದಂಥ ಮಹಿಳೆಯರು ಕೂಡ ಅವರಿಗೆ ಜೀವ ಬೆದರಿಕೆ, ಅವರನ್ನು ಸೆಕ್ಸುವಲ್ ಹರಾಸ್ಮೆಂಟ್ ಮಾಡಿ ವಿಡಿಯೋಗಳನ್ನು ಮಾಡಿಟ್ಕೊಂಡು ಹೆದರ್ತಕ್ಕಂಥ ಕೆಲಸ ಆರೋಪಿಗಳು ಮಾಡಿದ್ದಾರೆ. ಹಾಗಾಗಿ ಇದು ನಿಜವಾಗಿ ಹೊರಗೆ ಬರಬೇಕು ಅಂತ ಹೇಳಿದ್ರೆ ಇದು ಸಿ ಬಿ ಐಗೆ ಹೋಗಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯ ಇದೆ. ಅದಕ್ಕೆ ಸರ್ಕಾರ ಎಚ್ಚೆತ್ಕೊಂಡು ಕಲಬುರಗಿ ಜಿಲ್ಲೆಯ ಮಂತ್ರಿಗಳು ಈ ಕಡೆ ಗಮನ ಹರಿಸ್ರಿ. ಲಾ ಆ್ಯಂಡ್ ಆರ್ಡರ್ ಬಗ್ಗೆ, ಹನಿ ಟ್ರ್ಯಾಪ್ ಬಗ್ಗೆ, ರೈತರಿಗೆ ಜೀವನಾಡಿಯಾದಂಥ ಸಕ್ಕರೆ ಕಾರ್ಖಾನೆ ಬಗ್ಗೆ ಮತ್ತು ಇವತ್ತು ಮಳೆ ಹಾನಿಯಿಂದ ಆಗಿ.